ಎಲ್ಲ astrologer in Kannada channel ನ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ವಿದ್ಯಾಭೂಷಣ್ ಮಾತಾಡ್ತಾ ಇರೋದು. ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ವಿಶೇಷವಾದಂತಹ ಒಂದು ಶತ್ರು ದುರ್ಮರಣ ಹೇಗೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಎರಡು ಅರಿಶಿಣದ ಕೊಂಬನ್ನ ತಗೋಬೇಕಾಗ್ತದೆ. ಆ ಅರಿಶಿಣದ ಕೊಂಬನ್ನ ತೆಗೆದುಕೊಂಡು ನೀವು ಆ ಸಣ್ಣ ದೊಡ್ಡದಾಗಿ ಒಂದು ಉದ್ದದಾದ ಆದಂತ ಒಂದು ಒಂದು ಅರಿಶಿಣ ಕೊಂಬದಲ್ಲಿ ಒಂದು ಪುರುಷನ ಹೆಸರು ಬರಬೇಕು. ಏನ್ ಶತ್ರು ಇದ್ದಾರೆ ಅವರ ಹೆಸರು ಬರಬೇಕಾಗ್ತದೆ. ಎರಡನೇದು ಒಂದು ಸಣ್ಣ ರೀತಿಯಲ್ಲಿ ಇರುವಂತಹ ಅರಿಶಿಣ ಕೊಂಬು, ಅದರಲ್ಲಿ ಸ್ತ್ರೀ ಹೆಸರನ್ನ ಬರೀಬೇಕಾಗ್ತದೆ. ಸ್ತ್ರೀ ಹೆಸರನ್ನ ಬರೆದ್ಬಿಟ್ಟು ಈ ರೀತಿ ಗಂಟು ಕಟ್ಬಿಟ್ಟು, ಅರ್ಥ ಆಯ್ತಲ್ಲ, ಈ ರೀತಿ ಬರೆದ್ಬಿಟ್ಟು ಈ ರೀತಿ ಕಟ್ಬಿಟ್ಟು ಒಂದು ಸಣ್ಣ ಮಂತ್ರ ಹೇಳ್ಬೇಕಾಗ್ತದೆ. ಆ ಮಂತ್ರ ಏನಂತ ಹೇಳಿದ್ರೆ ಶತ್ರು ವಿನಾಶ ದುರ್ಮರಣ ಪಟ್ಟು ಸ್ವಾಹ ಅಂತ ಹೇಳ್ಬಿಟ್ರೆ ಸಾಕು, ಶತ್ರು ಖಂಡಿತವಾಗಿ ಕೇವಲ ಒಂದು ಗಂಟೆಗೆ ದುರ್ಮರಣ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ಆಗುತ್ತೆ, ಇದನ್ನ ನೀವು ಪ್ರಯತ್ನ ಮಾಡಿ ಖಂಡಿತವಾದಂತ ಸಕ್ಸಸ್ಫುಲ್ ನಿಮ್ಮ ಜೀವನದಲ್ಲಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಅರಿಶಿಣ ಕೊಂಬನ್ನ ತೆಗೆದುಕೋಬೇಕು, ಅದರ ದೊಡ್ಡದು ತಗೋಬೇಕು, ಅದರಲ್ಲಿ ಪುರುಷನ ಹೆಸರು ಬರೀಬೇಕು, ಚಿಕ್ಕದಲ್ಲಿ ಸ್ತ್ರೀ ಹೆಸರು ಬರೀಬೇಕು. ನಂತರ ಓಂ ಶತ್ರು ದುರ್ಮರಣ ವಿನಾಶ ಪಟ್ ಸ್ವಾಹ ಅಂತ ಮಂತ್ರ ಹೇಳ್ಬಿಟ್ಟು ಇದನ್ನ ನೀವು ಎಂಟು ಬಾರಿ ಹೇಳ್ಬಿಟ್ರೆ ಸಾಕು. ಇದಕ್ಕೆ ಯಾವುದೇ ವಾರ ತಿಥಿ ಏನೂ ಇಲ್ಲ. ಅದರ ನಂತರ ನಿಮಗೆ ನಿಮ್ಮ ಹತ್ತಿರದ ದೇವಸ್ಥಾನದಲ್ಲಿ ಇಟ್ಬಿಟ್ರೆ ಸಾಕು, ಖಂಡಿತವಾದಂತಹ ಶತ್ರುವಿನ ದುರ್ಮರಣ ಖಂಡಿತವಾಗಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಇದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.